ಸಂಗೀತಾ, ಸಂಗೀತಾ.
ಹಾ ಬಂದಿನ್ರಿ.
ಅದು ಅವು ಏನೋ ಔಷಧಿ ತಂದು ಕೊಡ್ತೀನಿ ಅಂದಿದ್ಲಲ್ಲ ನಿಹಾರಿಕಾಗ, ಕೊಟ್ಲನ? ತೊಗೊಂಡಳನ?
ಹ್ಞೂ ತಗೊಂಡಾಳ, ತಗೊಂಡು ಮಕ್ಕೊಂಡಾಳ.
ಈಗ ನಾನು ಅಪ್ಪನ ಹತ್ರ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಅದೇನೋ ಅಪ್ಪನು ಯಾರನ್ನ ಕಳಿಸಿದ್ನಂತ ವಿಚಾರ ಮಾಡಕ, ಮಂತನ್ ಚಲೋ ಐತಂತ. ಹುಡುಗಗೆ ತಲ್ಯಾಗ ಕೂದ್ಲಿಲ್ಲ, ಸಣ್ಣ ವಯಸ್ಸ, ಆ, ಏನಾಗಲ್ಲ ಮದುವೆ ಮಾಡನ್ ತಗೋ. ಬೆಂಗಳೂರಾಗ ಏನೋ ಕೆಲಸ ಮಾಡಲ್ಲಂತ, ಅಲ್ಲೇ ಊರಾಗ ಇರ್ತಾರ. ಆದ್ರ ಆಸ್ತಿ ಇರೋದಂತ್ರು ಖರೆ, ಮೂರ್ ಮಂದಿ ಹೆಣ್ಮಕ್ಳು ಜಗ್ಗ ಆಸ್ತಿ ಐತಿ. ಆತ ಆಸ್ತಿ ನೋಡ್ಕೊಂತ ಇಲ್ಲೇ ಅದಾನ. ಮೊದ್ಲ ಏನ ಬೆಂಗಳೂರಾಗ ಇದ್ನಂತ, ಹೆಣ್ಣು ಸಿಗೋದಿಲ್ಲ ಹಳ್ಳ್ಯಾಗ ಅದೀನಿ ಅಂದ್ರೆ ಆತ ಅದಕ್ಕೆ ಹಂಗೆ ಹೇಳ್ತಾನಂತ, ಆತ ಯಾವ ಕೆಲಸನೂ ಮಾಡಲ್ಲಂತ. ಅದು ನಿಜ ಅಂತ ಗೊತ್ತಾಗೈತಿ. ಹುಡುಗ ಎಲ್ಲಾ ಥರ ಇಂದನೂ ಚಲೋ ಅದಾನ, ಬಾಳುವಂತದನ. ಯಾಕಂದ್ರೆ ಎಲ್ಲಾನು ತುಗಿಸ್ಕೊಂಡು ಈಗ ಇಬ್ರು ಅಕ್ ಅಕ್ಕರ್ದು ಒಬ್ಬಾಕಿ ಅಕ್ಕ ಒಬ್ಬಾಕಿ ತಂಗಿ ಮದುವೆ ಮಾಡ್ಯಾನಂತ. ಈಗ ಇನ್ನೊಬ್ಬಾಕಿ ತಂಗಿ ಅದಾಳಂತ, ಮದುವೆ ಮಾಡ್ತಾರ, ಮದುವೆ ಮಾಡ್ತಾನಂತ. ಎಲ್ಲ ಚಲೋ ಐತಿ. ಮತ್ತು ಅವರು ಫೋನು ಮಾಡಿದ್ರಿ ಈಗ ನನಗೆ, ನಿಮ್ಮನ್ನ ಕೇಳಿ ಹೇಳಿದ್ರಾತಂತ ನಾನು ಫೋನ್ ರಿಸೀವ್ ಮಾಡಿಲ್ಲ. ಈಗ ವಾಪಸ್ ಫೋನ್ ಮಾಡಿ ಮತ್ತು ಅವ್ರಿಗೆ ಫೋನ್ ಮಾಡ್ಯಾರ ಅಂದ್ರೆ ಒಪ್ಪಿಗೆ ಇದ್ದನ ಫೋನ್ ಮಾಡಿರ್ತಾರ. ಮತ್ತು ಬರ್ರಿ ಅಂತ ಹೇಳ, ಏನು ನಾವು ಮಂತನ್ ನೋಡಕ್ ಹೋಗೋಣ, ಇನ್ನೊಮ್ಮೆ ನೋಡಕ್ ಬರ್ತಾರಂದ್ರೆ ಮತ್ತೆ ಬಾ ಅಂತ ಹೇಳ್ತೀನಿ. ಇಲ್ಲ ಮಂತನ್ ನೋಡಕ್ ಬರ್ರಿ ಅಂದ್ರೆ ಮಂತನ್ ನೋಡಕ್ ಹೋಗೋಣ, ಏನಂತಿ?
ಅಪ್ಪ, ಆ ಕಷ್ಟ ಎಲ್ಲ ನೀವು ತಗೋಬ್ಯಾಡ್ರಿ.
ಸಂಗೀತ, ನಾನು ನಿನ್ ಜೊತೆ ಮಾತಾಡಕತ್ತೀನಿ. ಇದು ಒಂದು ಕರ್ತವ್ಯ ಐತ್ ನಂದು, ನಾನು ಮಾಡಿ ಮುಗಿಸ್ತೀನಿ. ಆಕಿಗೆ ಒಳಗೋಗಿ ಬಿದ್ಕ ಅನ್ನು.
ರೀ, ಆಕಿನೂ ನಿಮ್ಮಗಳ ನಿಮ್ಮಂಗ ಮಂಡಿದಾಳ.
ನನಗ ಮಗಳು ಇಲ್ಲ, ನನಗೊಬ್ಬ ಮಗ ಆಟ. ನಾ ಯಾವಾಗ ಈಕಿ ಬಸರಾಗ ಬಂದು ಕುಂತಾಳ ಅವಾಗ ನನ್ನ ಮಗಳಿಲ್ಲ ಅಂತ ನಾ ತಲೆ ತಕ್ಕೊಂಡಾಗೈತಿ. ಮತ್ ನನಗ್ ಮಗಳು ಮಗಳು ಅಂತ ಹೇಳಕ್ ಬರ್ಬೇಡ. ಊರನ್ನರ ದೃಷ್ಟಿಗೆ ನಂದು ಏನ್ ಕರ್ತವ್ಯ ಅದನ್ನೊಂದು ಮಾಡಾಕತ್ತೀನಿ, ಮಾಡ್ತೀನಿ ಆಟ.
ಅಪ್ಪ, ಅದನ್ನ ಮಾಡು, ನಾನು ಬ್ಯಾಡ ಅನ್ನೋದಿಲ್ಲ. ನಾನು ಏನು ಯಾವ ಮಮಕಾರನೂ ಇಟ್ಕೊಳೋದಿಲ್ಲ ಅಪ್ಪ ಅವ್ವ ಅಂತಂದು. ಯಾಕಂದ್ರೆ ನಿಮ್ಗನ ಮಗಳನ್ನ ಮಮಕಾರ ಇಲ್ಲ. ನಾ ಹೇಳಕತ್ತೀನಿ, ನನ್ನ ತಪ್ಪಿಲ್ಲಿದ್ರಾಗ ನನ್ನ ತಪ್ಪಿಲ್ಲಿದ್ರಾಗ ಅಂತ ಇಷ್ಟು ನನಗೆ ಹೋಗರ್ದು ಹೇಳಿದ್ರು ನಿಮ್ಗೆ ಅರ್ಥ ಆಗೋಲ್ಲಾಗೈತೆ ಅಂದಮೇಲೆ ನಾನು ಇನ್ಮ್ಯಾಗ ಯಾವ ಮಮಕಾರನೂ ಇಟ್ಕೊಳಂಗಿಲ್ಲ. ನೋಡಪ್ಪ, ನಾನು ಒಂದೇ ವಿಷಯ ಹೇಳಕ್ ಬಂದಿರೋದೀಗ. ನಾನು ಮದುವೆ ಆದ್ರೆ ಸೂರ್ಯನ, ನಾನು ಈ ವಿಷಯ ಸೂರ್ಯಗೆ ಹೇಳಿದ್ರು ಸೂರ್ಯ ನನ್ನನ್ನು ಮದುವೆಯಾಗ ಒಪ್ಕೊಂಡಾನ.
ಸಂಗೀತಿ, ಆಕಿಗೆ ಹೇಳು, ಆ ಹುಡುಗನ ಬಗ್ಗೆ ಏನು ಗೊತ್ತಾಗಿಲ್ಲ. ಆ ಹುಡುಗ ಎಲ್ಲದನ ಏನು ಯಾರಿಗೂ ಗೊತ್ತಿಲ್ಲ. ಬೆಂಗಳೂರಾಗ ಅದಾನ ಅನ್ನೋದು ಅಷ್ಟ ಗೊತ್ತು ಎಲ್ಲಾರ್ಗು. ಏನೇನು ಆಸ್ತಿ ಇಲ್ಲ, ಅಂತಸ್ತಿಲ್ಲ. ಅವನಿಗೆ ಏನ್ರ ಮದುವೆ ಆದ್ರ ಚಲೋ ಇರಂಗಿಲ್ಲ.
ನನಗೆ ಯಾರನ್ನ ಮದುವೆ ಆದ್ರೆ ಚಲೋ ಇರ್ತೀನಿ, ಯಾರನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಚಲೋ ಇರಲ್ಲ ಅಂತ ನಂಗೆ ಗೊತ್ತೈತಿ. ಈಗ ನೀವು ಎರಡು ನೋಡಿದ್ರೆ ಎರಡು ಹೆಂಗ್ ಎಂಥವು ನೋಡಿರಿ ನೀವು, ನನಗೆ ಗೊತ್ತೈತಿ. ನಾ ಅದಕ್ಕೆ ಇವ ನನ್ನ ಕ್ಲಾಸ್ಮೇಟು, ನನ್ಕಿಂತ ದೊಡ್ಡವಿದ್ರೆ ಒಂದಷ್ಟು ದೊಡ್ಡವಿದ್ದಾನ ಅಷ್ಟ, ಇಲ್ಲ ನನ್ನ ವಯಸ್ಸಿನವ ಇರ್ತಾನ. ನಾನಂತರೂ ನೀವು ನೋಡಂಗ ಬೋರ್ಡನ್ನಾಗ್ಲಿ ಬಾಂಡ್ಲಿನಾಗ್ಲಿ ನಾನಂತರೂ ಯಾವ್ದೇ ಕಾರಣಕ್ಕೂ ಮದುವೆ ಆಗಕ್ಕೆ ತಯಾರಿಲ್ಲ. ಎರಡನೇ ಸಂಬಂಧ ಇಂಥವ ಮಾಡ್ತೀರಿ ನೀವು.
ಕೇಳಕಿಗೆ ಆಕಿ ಗೊತ್ತತನ ಅವ ಆಕಿನ ಒಂದೇ ಸಂಬಂಧಕ್ಕೆ ಮದುವೆ ಆಗತ್ತಾನಂತಂದು. ಮೊದ್ಲು ತಲ್ಯಾಗ ಬುದ್ಧಿ ಇಟ್ಗಾನು. ಯಾರುನು ಮೊದ್ಲಿಗೆನ ಯಾರು ಇಂಥದ್ ಹೇಳಿದ್ಮ್ಯಾಗನು ಯಾವ ಹುಡುಗರು ಒಪ್ಕೊಳಲ್ಲ. ಒಪ್ಕೊಂಡಾರ ಅಂದ್ರ ಅವ್ ಇಲ್ಲ ಅವ್ರದ್ರಾಗ ಏನ್ರ ಸಮಸ್ಯೆ ಇರುತ್ತ, ಇಲ್ಲ ನಿನ್ನನ್ ಹೆಂಗಾರ ಬ್ಯಾರೆ ತರ ಉಪಯೋಗ ಮಾಡ್ಕೋಬೇಕಂತ ಹೇಳಿ ಅವ್ರು ಮಾಡ್ತಿರ್ತಾರ. ಅದನ್ನ ತಲ್ಯಾಗ ಇಟ್ಕೊಂಡು ಹೇಳ ಆಕಿಗೆ.
ಅಪ್ಪ, ನಾನಂತೂ ನಿರ್ಧಾರ ಮಾಡೀನಿ. ಈಗ ನೀವು ಒಪ್ಪಿಗೆ ಕೊಟ್ರಿ ಅಂದ್ರೆ ಅದನ್ನ ಬಾ ಅಂತ ಹೇಳ್ತೀನಿ, ಸಂಕ್ಷಿಪ್ತವಾಗಿ ಮದುವೆ ಆಗೋಣ ಅಂತ ಹೇಳೋಣ. ಈಗ ನಾ ಹತ್ರ ಹತ್ರನ ಮಾತಾಡಿ ಬಂದೀನಿ. ಇಲ್ಲೇ ನಮ್ಮೂರಿಗೆ ಬರ್ತಾನಂತ, ಗುಡಿಯಾಗ ತಾಳಿ ಕಟ್ತೀನಿ ಅಂತ ಹೇಳೋಣ. ಎಲ್ಲ ಇಲ್ಲೇ ಕರ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅದು ಹೆಂಗ ಇರಲಿ, ನಾನು ಬಾಳೆ ನಾನು ನೋಡ್ಕೋತೀನಿ. ಏ, ಎಲ್ಲರೂ ಇಷ್ಟು ಹೇಳಾಕತ್ತೀವಿ ನಾವು, ನಿಮ್ಮಮ್ಮನೂ ಹೇಳೋ ಈಗ ಏನು ಮಾಡಬೇಡ ಅತಿಯಾಗಿ. ನಾನು ನಿರ್ಧಾರ ಮಾಡಾಗೈತಿ. ನಾನು ಮದುವೆ ಅಂತ ಆದ್ರೆ ಅದ್ರ ಸೂರ್ಯನ್ನೇ. ಈ ಮನೆಯಿಂದ ಹೊರಗೆ ಹೋದ್ರೆ ನಾನು ಸೂರ್ಯನ ಮದುವೆ ಆಗಿನ ಹೊರಗೆ ಹೋಗೋದು. ಇಲ್ಲ ಅಂದ್ರೆ ನಾನಂತೂ ಯಾವುದೇ ಕಾರಣಕ್ಕೂ ಬದುಕಲ್ಲ, ನಾನು ಹೇಳ್ಕೊಂಡು ಸಾಯ್ತೀನಿ. ನನಗೂ ಈ ಕಿ ಬಾಯಾಗಿದ್ದೆ ಇದನ್ನ ಕೇಳಿ ಕೇಳಿ ಸಾಕಾಗೋಗೈತಿ. ಈಕಿ ಹಣೆ ಬರ್ದಾಗ ಬರ್ದಂಗೆ ಆಗತ್ತ, ಕೈ ಬಿಟ್ಬಿಡಣ. ಇದನ್ನ ನಾನಾಗ್ಲಿ ನೀನಾಗ್ಲಿ ಮಾಡಕ್ ಹತ್ತಿಲ್ಲ. ಏನು ಆಕಿ ಹಣೆ ಬರಕ್ಕ ಆಕಿ ಆಕಿನ್ನ ಹೊಣೆ ಮಾಡೋಣ. ನಾವಿಬ್ರು ಎದ್ರಾಗೂ ಎದ್ರಾಗೂ ಇಲ್ಲ. ತಲೆ ಕೆಶ ಬಿಡ್ರಿ, ಕೈ ಬಿಟ್ಬಿಡ್ರಿ.
ನೋಡು, ನಾಳೆ ಮಂದಿ ನಮಗಿಡ್ತಾರ ಶಗಣಿ ಸಂಗೀತಿ. ಹೇಳ್ತೀನಿ ಕೇಳು, ಎಲ್ಲದಕ್ಕೂ ಮಗಳನ್ನ ಸಪೋರ್ಟ್ ಮಾಡ್ಕೊಂಡ್ ಬರಬೇಡ.
ಅಪ್ಪ, ನನ್ನ ಜೀವನ ನಾನು ನೋಡ್ಕೋತೀನಿ, ಬಿಟ್ಬಿಡ್ರಿ. ಈಗ ನೀವು ಮದುವೆಗೆ ಒಪ್ಪಿಗೆ ಕೊಡ್ರಿ. ನೀವು ಯಾವಾಗ ಅಂತೀರ ಅವಾಗ ಬಂದು ನನ್ನನ್ನು ಗುಡಿಯಾಗ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ತಾನೆ.
ಹಾ ಹ್ಮ್ ನೀ ಏನಂತಿಲ್ಲ ಇದಕ್ಕ ಸಂಗೀತಿ?
ಅಲ್ರಿ, ನಾನೇನು ಹೇಳ್ರಿ, ನೀವು ಹಿಂಗೆ ಮಾಡಿದ್ರ ಆಕಿ ಹಣೆ ಬರ ಅಂತ ಹೇಳ್ತೀನಲ್ಲ, ಆಕಿ ಹಣೆ ಬರ್ದ ಬರ್ದಂಗೆ ಆಗ್ಲಿ. ಆಕಿಗೆ ಆ ಹುಡುಗ ಜೊತೆಗೆ ಮದುವೆ ಆಗ್ಬೇಕಂತ ಆಕಿ ಅಷ್ಟು ಮತ್ತೆ ತಯಾರಾಗಿ ನಿಂತಾಳ. ನಾನೇನು ಮಾತಾಡೋದಿಲ್ಲ. ನನಗೂ ಆಕಿಗೆ ಹೇಳಿ ಹೇಳಿ ಸಾಕಾಗೈತಿ ಮಾತು. ಆಕೆ ಹೆಂಗಂತಾಳ ಹಂಗ.
ಹ್ಮ್ ಸರಿ, ಹಂಗಂದ್ರ ಒಂದ್ ಕೆಲಸ ಮಾಡೋಣ. ಶುಕ್ರವಾರ ಕಳಿಸ್ಬಿಡೋಣ ಆಕಿನ. ಇವತ್ತು ಯಾವ ವಾರ? ಸೋಮವಾರಲ್ಲ? ಹ್ಮ್ ಶುಕ್ರವಾರಕ್ಕೆ ಮದ್ವೆ ಇಟ್ಕೊಂಬಿಡೋಣ. ಅವ್ನ ಬಾ ಅನ್ನ ಶುಕ್ರವಾರಕ್ಕ ಬಂದು ಇಲ್ಲೇ ನಮ್ಮ ಊರಾಗ ಇದ್ರದಾಗ ನಾವು ಒಂದ್ ನಾಲ್ಕು ಮಂದಿ ನಮ್ಮ ಮನೆಯವರಷ್ಟ ಇದ್ದು ತಾಳಿ ಕಟ್ಸಿ ಆಕಿನ ಅವತ್ತ ಹೊಂಡಿಸ್ಬಿಡೋಣ. ಅವರು ಮನೆ ಸೊಸಿ ಮತ್ತೆ ಇಟ್ಕೊಳಂಗಿಲ್ಲ. ಅವು ಆತಗ ಕೇಳು, ಒಂದ್ ವಾರದಾಗ ಆಗತ್ತನ ಒಪ್ಕೊಂತಾನ ಕೇಳು, ಕೇಳಿ ಮದ್ವೆ ಮಾಡಿಸಿ ಕಳಿಸ್ಬಿಡು. ನನಗಿನ್ನಿಕ್ಕಿ ಒಂದು ಒಂದು ಕ್ಷಣ ನಮ್ಮ ಮನ್ಯಾಗ ನನಗೆ ಇರಕ್ಕೆ ಇಷ್ಟ ಇಲ್ಲ ಆಕಿ. ಅಂತದ್ರಾಗ ಆಕಿನ ಶುಕ್ರವಾರವರೆಗೂ ಇಟ್ಕೊಳೋದು ನನಗೂ ವಜ್ಜಾಗತ್ತ.
ಏನವ, ಅವನ ಜೊತೆಗೆ ಮಾತಾಡ, ಶುಕ್ರವಾರ ಮದುವೆ ಇಟ್ಕೊಂಡಿವಿ ಅಂತ ಹೇಳ. ಬಂದು ಅವ ಏನು ಒಬ್ಬವನ ಬರ್ತಾನೋ ತಾಯಿ ತಂದೆ ಕರ್ಕೊಂಡ್ ಬರ್ತಾನೋ ಅವ್ನ್ ಬಿಟ್ಟು ಬಿಟ್ಟಿದ್ದದು. ಹೆಂಗ್ ಮಾಡ್ತಾನ ನೋಡು, ನೀ ಏನ್ರ ಮಾಡು. ಹಾಂ, ನೀ ನಂಬ್ತೀಯ ಬಿಡ್ತೀಯ. ನಾನು ಅದನ್ನ ಹೇಳಿದೆ. ಈ ಶುಕ್ರವಾರ ಆದ್ರೆ ನೀನು ನಾನು ಶನಿವಾರ ಆದ್ರೆ ಆಗುತ್ತಾನ ಅಂದೆ. ಆ, ಶನಿವಾರ ಮುಹೂರ್ತ ಚಲೋ ಇಲ್ಲ ಅಂದ ಅವನ. ಹಂಗ ಶುಕ್ರವಾರ ಅಂದೆ. ಶುಕ್ರವಾರ ಅಂದ್ರೆ ಓಕೆ, ನಾ ಬರ್ತೀನಿ, ನಾನು ನಮ್ಮವ್ವ ಬರ್ತೀವಿ ನೋಡು ಅಷ್ಟೇ, ಮತ್ತೆ ಇನ್ನೇನಿಲ್ಲ. ನಮ್ಮ ಅಕ್ಕನೂ ಬರೋದಲ್ಲ, ಆ ಆಕಿನೂ ಗಂಡ ಮನೆಗೆ ಇರ್ತಾಳ, ಆಕಿ ಬರೋದಿಲ್ಲ. ಸಡನ್ ಆಗಿ ಹೇಳಿದ್ರೆ ನಾನು ನಮ್ಮವ್ವ ಬಂದು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಹೇಳೋಣ ಅಷ್ಟೇ.
ಆತ್ ನಡಿ. ಆ ಆಕಿಗೆ ಅಂತಂದು ಹೋದ್ ಸರಿ ಅವು ಏನೇನೋ ಮದ್ವಿಗೆ ಎಂಗೇಜ್ಮೆಂಟಿಗೆ ಅಂತ ತಂದಿದ್ವಲ್ಲ ಸೀರೆ, ಅವು ಅದಾವಲ್ಲ, ಅವ್ನು ಕೊಟ್ಬಿಡು. ಆಮೇಲೆ ಆಕಿಗಂತಂದು ಅದು ಒಂದು ನಕ್ಲೇಸು ಒಂದ್ ಎರಡು ಬಳಿ ಮಾಡ್ಸಿದ್ವಲ್ಲ, ಅದನ್ನು ಕೊಟ್ಬಿಡು. ಆಕಿದು ಇನ್ನೇನು ಇಟ್ಕೋಬೇಡ. ಆಕಿದು ಅಂತ ನಮ್ಮ ಮನೆಗೆ ಇನ್ನೇನು ಇರಬಾರ್ದು. ಎಲ್ಲಾನು ಆಕಿ ಒಂದ್ ಕಿಲೋ ಎಲ್ಲಾನು ಪ್ಯಾಕ್ ಮಾಡ್ಕೊಂಡು ತೊಲಗನ್ ಇಲ್ಲಿಂದ. ಏನು ನಾ ಹೋಗಿ ಈ ವಿಷಯ ನಾವು ಅಪ್ಪಕ್ಕೆ ಹೇಳ್ಬರ್ತೇನೆ.
ರೀ, ಹಂಗೆ ಮಾಡಬಾಡ್ರಿ ರೀ. ಏಟ ಆಗ್ಲಿ ನಮ್ಮ ಮಗಳ್ರಿ. ನೀವು ಸಿಟ್ನೆ ಮಾತಾಡಕತ್ತೀರಿ, ನಾನು ಬೇಕಂತ ಹಂಗೆ ಮಾಡಕತ್ತೀನಿ. ಹಂಗೆ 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 ಮದ್ವೆ ಮಾಡೋಣನ್ರಿ, ಇರೋ ಒಬ್ಬಾಕಿ ಮಗಳು ರೀ. ಬ್ಯಾಡ್ರಿ, ಅದು ಏನೋ ಮಬ್ಬ ಮಾತಾಡ್ದಂಗೆ ಮಾತಾಡುತ್ತ, ನೀವು ಹಂಗೆ ಮಾತಾಡ್ಬೇಡ್ರಿ.
ಇಟತ್ತು ನೀನು ಹಂಗ ಮಾತಾಡ್ದಲ್ವೇ? ಸಿಟ್ ಸಿಟ್ನಾಗ ನಾ ಮಾತಾಡ್ದಿ ತಿವ್ ತಿವ್ದು, ಈಗೇನ ಉಕ್ಕೆರೆ ಕತ್ತೇನ? ಮಬ್ಬ ಮಬ್ಬ ನನಗ ನಿಮ್ಮಪ್ಪ ನನಗಿಡ್ತಾನ ಶಗಣಿನ, ನನಗ ಇಡ್ತಾನ. ಏನ್ ನೋಡಿ ಹೆಂಗ್ ಮಾತಾಡ್ತಾಳ ನಿನ್ ಮಗಳು, ನಿಂದ ಎಲ್ಲ ಕುಮ್ಮಕ್ಕಂತ ನನ್ನ ಕಾಣಕ್ಕ ನಾನು ಇಟತ್ತು ಸುಮ್ಮನಿದ್ದೆ. ಅರ್ಥ ಮಾಡ್ಕೋ, ಅಲ್ಲಿದು ಸರಿ ಅಲ್ಲ, ಹೇಳ್ತೀನಿ ಕೇಳು. ಈ ತರ ಮದುವೆ ಆಗಿರೋರು ಯಾರು ಚಂದಾಗ ಇಲ್ಲ. ಅವ ಎದಕ್ಕೆ ಹಂಗ ಅವಸರ ಅವಸರ ಮಾಡಕತ್ತಾನ ಏನು ವಿಚಾರ ಮಾಡ್ಕೋ. ಓ, ಈ ಶುಕ್ರವಾರಕ್ಕಾಗಲ್ಲ.
ಯಾಕಾಗಲ್ಲಲೇ? ನನಗೆ ಒಂದ್ ನಿಮಿಷನೂ ಈಕಿನ್ ತಡ್ಕಣಕ್ ಆಗೋದು, ಕಣ್ಣು ಮುಂದೆ ನೋಡಕ್ ಆಗೋಲ್ಲ ನನಗ. ಎದಕ್ಕಾಗಲ್ಲ?
ಈಗ ಅದು ಔಷಧಿ ತಗೊಂಡಳಲ್ಲ, ಮತ್ತೆ ಒಂದು ಐದು ದಿನಾರ ಆರು ದಿನ ಮತ್ತೆ ಮೈಮ್ಯಾಗ ಹೋಗುತ್ತದು. ಅಲ್ಲಿವರೆಗೂ ಆಕಿನ ಹೆಂಗೆ ಮತ್ತೆ ಗುಡಿ ಕರ್ಕೊಂಡೋಗಿ ಮದುವೆ ಮಾಡ್ತೀರಿ ನೀವು? ಮೈಮ್ಯಾಗ ಆಗಾಕಿನ ಬೇಡ ಬೇಡ, ಈ ಮುಂದ್ವಾರ ಮಾಡೋಣಂತ. ಹೌದಲ್ಲ, ನಂಗೂ ನೆನಪಿಲ್ಲ ಅದು.
ಹ್ಮ್ ಆತು. ಅದೇನ್ ನೋಡು ನೋಡು, ಇಷ್ಟನ ಹೇಳೋದು. ನಾವ್ ಹಿರಿಯರೆಲ್ಲ ನಿಂತು ಮಾಡಕ್ ಒಲ್ಲೆ ಅನ್ನಂಗಿಲ್ಲ. ಹಡ್ದಿನ ಅನ್ನೋ ಕಾರಣಕ್ಕ ಮಾಡ್ತೀನಿ ನಾನು. ನೀನು, ಅವ್ವ, ಅಪ್ಪ, ಸಂಗೀತ, ರಮೇಶ, ನನ್ನ ಮಗ, ಅವರಿಬ್ರು ಹುಡುಗರು ಅಷ್ಟ ನೋಡು. ಇನ್ಯಾರನ್ನೂ ನಾನು ಕರೆಯೋದಿಲ್ಲ. ನೀನು ಅಷ್ಟ, ನಿಮ್ಮ ಅವ್ವನಾಗ್ಲಿ ನಿಮ್ಮ ಅಣ್ಣನಾಗ್ಲಿ ಯಾರನ್ನೂ ಕರಿತಕ್ಕದ್ದಲ್ಲ. ನನಗೆ ಅವ್ರ ಮುಂದೆ ಇನ್ನೂ ಅವಮಾನ ಆಗುತ್ತ. ಯಾಕಂದ್ರ ನನ್ನ ಮಗಳು ಒಲ್ಲೆ ಅಂತ ಹೇಳಿ ನಮ್ಮ ಅಣ್ಣನ ಮಗಳ, ನನ್ನ ತಮ್ಮನ ಮಗಳನ್ನ ಮದುವೆ ಆಗಕ್ಕ ಹೊಂಟಾನ ನಿಮ್ಮ ಅಣ್ಣನ ಮಗ. ಅದು ಒಂದ್ ಐತ ನನಗೆ ನೋವು. ಅದ್ರಾಗ ಮತ್ತೆ ಇಷ್ಟು ಇನ್ನೂ ನನಗೆ ಅವಮಾನ ನನ್ನ ತಡ್ಕಣಕ್ ಆಗಲ್ಲ ಸಂಗೀತಿ. ಆತು, ಮುಂದ್ಲು ಶುಕ್ರವಾರಕ್ಕ ಇಟ್ಕೊಂಡ್ಬಿಡ್ರಿ ಮದ್ವಿನ, ಕೈ ತೊಳ್ಕೊಂಡ್ಬಿಡ್ತೀನಿ ನಾನು. ನಾನಂತೂ ಮನೆಗೆ ಬರೋದಿಲ್ಲ.
ರೀ, ಎಲ್ಲರೂ ಹಿಂಗೆ ಮಾಡಿದ್ರೆ ನಾನೇನು ಮಾಡ್ಲಿ ರೀ? ನಾನೇನ್ರಕ್ಕೆ ಹಿಂಗೆ ಮಾಡಂತ ಹೇಳಿ ನಾನು ನನ್ನ ಮ್ಯಾಗ ಯಾಕೆ ಎಲ್ಲರೂ ಹಿಂಗೆ ಸಿಟ್ ಸಿಟ್ ಮಾಡ್ತೀರಿ? ಯವ್ವ, ನೀ ಎಷ್ಟು ಬಾಯಿ ಬಡ್ಕೊಂಡ್ರು ಅಪ್ಪ ಕರಗೋದಿಲ್ಲ. ಅಪ್ಪ ಗನ ಅಂದ್ರೆ ಗನ ಕಟಗದನ. ಅಮ್ಮನ ನೋಡಿ ಅಲ್ಲ ಹೆಂಗ್ ಮಾತಾಡ್ತಾಳ. ಈಗ ನನಗೆ ನೋವು ಆಗುತ್ತಾ? ನಾನು ಎಷ್ಟು ತಡ್ಕೋಬೇಕು ನಾನು? ಅದ್ರದ್ದು ಯಾರು ಯೋಚನೆ ಮಾಡಕತ್ತಿಲ್ಲ ನೀವು. ನಿಮಗೆ ನಿಮ್ಮ ನಿಮ್ಮ ದೊಡ್ಡವಾಗ್ಯಾವ. ಅಮ್ಮ ಏನೋ ಕೊಡ್ತೀವಿ. ನಾನು ನಾನು ನಿಮ್ಮ ಕಣ್ಣು ಮುಂದಿದ್ದೆಲ್ಲ ಇದ್ರಲ್ಲ ನಿಮಗೆ ಇಷ್ಟೆಲ್ಲ ಆಗೋದು. ನಾನಿಲ್ಲಡಿಲ್ಲಿ, ನಾನು ಡೈರೆಕ್ಟರ್ ಮದುವೆಯಾಗಿ ಬೆಂಗಳೂರ ಕುತ್ಕೊಂಡು ಮಸ್ತ್ ಕಾರ್ನಾಗ ನಿನ್ ನೋಡಕ್ ಬರ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮನ್ನ ಮಕ ನೋಡಕ್ಕೂ, ನಾನು ಯಾರ ಮಕ ನೋಡಕ್ಕೂ ಬರೋದಿಲ್ಲ. ನೋಡ್ತೇರಿ, ರೊಕ್ಕ ಸಂಪಾದನೆ ಮಾಡಿ ನನ್ನ ಗಂಡನ ಜೊತೆಗೆ ನನ್ನ ಮಕ್ಕಳ ಜೊತೆಗೆ ನಾನು ಮಸ್ತ್ ಐಷಾರಾಮಿ ಕಾರ್ನಾಗ ಬಂದ ಇಳಿಯೋದು ನಿಮ್ಮ ಮುಂದೆ ನೋಡುವಂತ್ರಿ ಅಂತ. ನನ್ನನ್ನು ಇಷ್ಟು ನೀವು ನೋವು ಮಾಡಿ ನನ್ನ ಮನಸ್ಸಿಗೆ ಇಷ್ಟಕ್ಕೊಂದು ನೋವಿನಾಗ ನೋವು ಮಾಡ್ತಿರಲ್ಲ. ನಾ ಹೇಳಕತ್ತೀನಿ, ನನ್ನ ತಪ್ಪಿಲ್ಲ. ಹೌದು, ನಾನು ಸುಳ್ಳು ಹೇಳಿ ಹೋಗಿ ತಪ್ಪು. ಆದ್ರ ನಾನು ಬಸರಾಗದ್ರಾಗ ನನ್ನ ತಪ್ಪೇನು ಇಲ್ಲ, ನನಗದು ಲಕ್ಷ್ಯ ಇಲ್ಲ. ನಿನಗೆ ಒಂದೇ ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊ ನೀನು. ನೀನೇನಾರ ನೀನು ನಿಜವಾಗ್ಲೂ ನೀನು ಒಳ್ಳೆ ಮಗಳಾಗಿದ್ದಿದ್ರೆ ಸೌಜನ್ಯ ಹೆಂಗೆ ಮನೆ ಹಿಡ್ಕೊಂಡಿರ್ತಾಳೆ ನೋಡು. ಅವ್ರ ಗೆಳತಾರೆಲ್ಲರೂ ಮೊನ್ನೆ ಎಲ್ಲಿಗೆ ಹೋದ್ರು, ಅಷ್ಟ್ರು ಅಷ್ಟ್ರು ಗೆಳತಾರ ಒಂದು ಹತ್ತು ಹದಿನೈದು ಮಂದಿ. ಈಕೆ ಹೋಗ್ಲಿಲ್ಲ ಗೊತ್ತ ನಿನಗದ? ಸುಮ್ ಕುಂದ್ರು, ಆಕಿ ಪಿರಿಯಡ್ ಆಗೈತೆ ಅಂತ ಹೋಗ್ಲಿಲ್ಲ. ಯಾಕಂದ್ರೆ ಅವ್ರು ಹೊಂಟಿದ್ದನ ನೀರಾಗ ಆಟ ಆಡಕ, ಅದಕ್ಕೆ ಹೋಗಿಲ್ಲ. ನನಗೆ ಹೇಳಿದ್ಲು, ನನಗೆ ಆ ಪಿರಿಯಡ್ ಆಗೈತಕ್ಕ ಅದಕ್ಕೆ ಹೊಂಟಿಲ್ಲ ಅಂತಂದು. ನೀ ದೊಡ್ಡದಾಗ ಏನೇನಾರು ಹೇಳಕ್ ಬರ್ಬೇಡ. ಲೇ, ಹೋಗಿಲ್ಲ ಅಂದ್ರೂ ಅವ್ರವ್ವ ಅವರಪ್ಪ ಹೋಗ್ಬೇಡ ಅಂದ್ರೆ ಹೋಗೋದಿಲ್ಲ ಆಕಿ. ಏನು ಅದಕ್ಕೆ ಇರ್ಬೋದು, ಅವ್ರವ್ವ ಅವರಪ್ಪ ಬೇಡ ಅಂದ್ರೆ ಬಿಟ್ಬಿಡ್ತಾಳ. ನಿನ್ನಂಗೆ ಎಲ್ಲದಕ್ಕೂ ತಯಾರಾಗಿ ನಿಂದ್ರದಿಲ್ಲ. ಈಗ ಹೆಂಗ ಎಲ್ಲಾರು ಏನಂತಾರ ಗೊತ್ತಾನ? ನೀನ ಕುತ್ಕೊಂಡು ನಿನ್ನ ಮಗಳನ್ನ ಹಾಳು ಮಾಡಿ, ನೀನ ಕುತ್ಕೊಂಡು ನಿನ್ನ ಮಗಳನ್ನ ಹಾಳು ಮಾಡಿ ಅನ್ನಕತ್ತಾರೆ ಎಲ್ಲಾರು.
ಯಾರನ್ನು ಯಾರು ಹಾಳು ಮಾಡಕ್ಕಾಗಿಲ್ಲ. ಈಗ ಕಾಲದ ಹುಡುಗರು ಎಲ್ಲಾರು ಶಾಣ್ಯರ ಇರ್ತಾರ, ಇನ್ನ ತಾಯಿ ತಂದೆಗೆ ಏನು ಗೊತ್ತಾಗೋದಿಲ್ಲ. ವಾ ಹ್ಞೂ, ನಿನ್ನಂತ ಮಗಳು ಹೆತ್ತಿರೋ ತಪ್ಪಿಗೆ ಅನ್ಬೇಕಾಗಿರೋದ ನೀನು. ಏನು ಗೊತ್ತಾಗಲ್ಲ. ಮತ್ತೆ ಗೊತ್ತಾಗಿದ್ದಿದ್ರೆ ಎಲ್ಲ ನಿನ್ನ ಆಟನ ನಿನ್ನ ಆಟ ವಲತಿ ಎಲ್ಲ ತಿಳ್ಕೊಂಡು ನಾನು ನಿನ್ನನ್ನು ಹೆಂಗೆ ತಿರುಬೇಕಿತ್ತು ತಿರುತ್ತಿದ್ದೆ. ಮೋಹಕ್ಕೆ ಬಿದ್ ನೋಡು, ಒಬ್ಬಕ್ಕೆ ಮಗಳು ಒಬ್ಬವನ ಮಗ ಅಂತ ಮೋಹಕ್ಕೆ ಬಿದ್ನಲ್ಲ, ಅದಕ್ಕೆ ಅದಕ್ಕೆ ಮನುಷ್ಯನ ಹರಿತಿದ್ದಿ. ನಿಂದ ಹಿಂಗ ಅವನ್ ಹಂಗ, ಅವ ಅಂತೂ ತೀರಾ ಉಡಾಳ, ಮನಿಗೆ ಬರೋದಿಲ್ಲ. ನನ್ನ ಕರ್ಮ ದೊಡ್ಡದೈತಿ. ಆ ಸಾಕು, ನಿನ್ ಡ್ರಾಮಾ ಮಾಡ್ಬೇಡ. ನಾನು ಹೋಗಿ ಸೂರ್ಯಕ್ಕೆ ಹೇಳ್ತೀನಿ. ಸೂರ್ಯ ಶುಕ್ರವಾರ, ಈ ಶುಕ್ರವಾರ ಬೇಡ, ಮುಂದೆ ಶುಕ್ರವಾರ ಮದುವೆ ಇಟ್ಕೊಳ್ಳೋಣ. ಅಲ್ಲಿವರೆಗೂ ನೀ ಏನೇನು ಅರೇಂಜ್ಮೆಂಟ್ ಮಾಡ್ಕೋತೀಯ ಮಾಡ್ಕೋ, ನಾನು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಇಲ್ಲೇ ನಮ್ಮೂರಾಗ ಮದುವೆ ಅಂತಲೂ ಹೇಳ್ತೀನಿ. ಇಷ್ಟ ನಿನ್ಗೆ ಹೇಳ್ಬೇಕಾಗಿರೋದು ನಾನು. ನನ್ನನ್ನು ಯಾರು ಮಾತಾಡ್ಸ್ಬೇಡ್ರಿ ದಯಮಾಡಿ. ನನ್ನನ್ನು ನನ್ನ ಪಾಡಿಗಿರಕ್ಕೆ ಬಿಟ್ಬಿಡ್ರಿ. ಮಗಳ ಮನ್ಸಿಗೆ ನೋವಾಗೈತೆ ಅನ್ನೋಕ್ಕಿಂತ ನಿಮಗೆ ಮಾನ ಮರ್ಯಾದಿನ ದೊಡ್ಡದಾಗ್ಬಿಟ್ಟೈತಿ. ಈಗ ಅರ್ಥ ಆಗೋದಿಲ್ಲಲೇ ನಿನಗೆ, ಈಗ ಅರ್ಥ ಆಗೋದಿಲ್ಲ. ನಾಳೆ ಏನಾರ ಅನುವು ಆಪತ್ತು ಅಂದಾಗ ನಿನ್ನವ್ರಂತ ಯಾರು ಇರೋದಿಲ್ಲ ನೋಡು, ಅವಾಗ ಅರ್ಥ ಆಗತ್ತ, ಅವಾಗ ಅರ್ಥ ಆಗತ್ತ. ಮಾಡು ಮಾಡು, ನಾನು ತಪ್ಪು ಮಾಡಿದೆ, ನೀನು ಅದನ್ನ ಮಾಡಕತ್ತಿದ್ದಿ, ಮಾಡು. ತಾಯಿ ಅಂತನ ಗುಣ ಅಂತ ಎಲ್ಲಾರು ಅಂತಾರ, ಇನ್ನೊಂಚೂರು ಅನಿಸಿಕೆ.